ಕೊಲ್ಲೂರು ಮೂಕಾಂಬಿಕಾ ಮತ್ತು ಹೊರನಾಡು ಅನ್ನಪೂರ್ಣೇಶ್ವರಿಯಂತೆ ಈ ದೇವಿ ಪೂಜೆಯನ್ನು ದಿನಕ್ಕೆ 2 ಬಾರಿ ನೆರವೇರಿಸಲಾಗುತ್ತದೆ.
ಬೆಳಗಾವಿ ಜಿಲ್ಲೆಯ ಸ್ತಬ್ಧ ಚಿತ್ರದ ನಂತರ ದಟ್ಟಿ ಕುಣಿತ ಅಥವಾ ದಟ್ಟಿ ಆಟವು ಅದ್ವಿತೀಯ ಸಾಧನೆಯ ಕಸರತ್ತುಗಳಿಂದ ಕೂಡಿದ ಕಲಾ ಪ್ರಕಾರ. ಶುಂಭ, ನಿಶುಂಭ ಮತ್ತು ಮಹಿಷಾಸುರರ ಸಂಹಾರಕ್ಕಾಗಿ ದುರ್ಗೆಯ ಅವತಾರ ತಾಳಿದ ಪಾರ್ವತಿಯು ದಟ್ಟಿ ತೊಟ್ಟು ನರ್ತಿಸುತ್ತಾ ರಾಕ್ಷಸ ಸಂಹಾರ ಮಾಡಿದ್ದರ ಸಂಕೇತವಾಗಿ ಈ ಕುಣಿತ ಬಂತೆಂದು ಹೇಳುತ್ತಾರೆ. ಉತ್ತರ ಕರ್ನಾಟಕದ ಕುರುಬ ಜನಾಂಗವು ತಮ್ಮ ಕುಲದೈವ ಬೀರಪ್ಪನ ಆರಾಧನೆಯಲ್ಲೂ ಇದನ್ನ ಪ್ರದರ್ಶಿಸುವುದು ಉಂಟು. ಸುಮಾರು 10ರಿಂದ 16 ಮಂದಿ ಕಲಾವಿದರು ಪಾಲ್ಗೊಳ್ಳುವ ಈ ಕುಣಿತದಲ್ಲಿ 4ರಿಂದ 6 ಮಂದಿ ವಾದ್ಯಮೇಳ, ಉಳಿದವರು ಕುಣಿತದವರು. ಕೆಂಪು ನಿಲುವಂಗಿ ಧರಿಸಿ ಕೆಂಪು ಇಜಾರ ಇಲ್ಲವೇ ಪೈಜಾಮ ತೊಟ್ಟು ನಡುವಿಗೆ ನಡುಕಿ ರುಮಾಲು, ಅಂಗಿಯ ಮೇಲೆ ಕುತ್ತಿಗೆಯಿಂದ ಎಳಿಬಿಟ್ಟ ಕೆಂಪಂಜಿನ ದೊಡ್ಡ ದಡಿಧೋತರ, ಕೈಯಲ್ಲಿ ಉಗ್ಗಿ ಹೆಜ್ಜೆ ಇಡುತ್ತಾ ಹಾಡುತ್ತಾ ಕುಣಿಯುತ್ತಾ ಕೂಡುತ್ತಾ ಕಾಲು ಜಾರಿಸುತ್ತಾ ಬಾಗುತ್ತಾ ಬೀಗುತ್ತಾ ಕುಣಿಯಲಾರಂಭಿಸುತ್ತಾರೆ. ಇದು ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಚಲಿತದಲ್ಲಿದೆ.
ವಿಜಯನಗರ ಜಿಲ್ಲೆ ವಿಶಿಷ್ಟ ವಿಜಯನಗರ. ವಿಜಯನಗರ ಜಿಲ್ಲೆಯ ವೈಶಿಷ್ಟ್ಯತೆಗಳು ಇತ್ತು. ಗೋಡೆ ಮತ್ತು ಛಾವಣಿಯ ಒಳಗೆ ಇರುವ ರಂಧ್ರಗಳ ಮೂಲಕ ನೀರು ಕಟ್ಟಡದ ತುಂಬ ಹರಿದು ಕಡು ಬೇಸಿಗೆಯಲ್ಲೂ ತಂಪಾಗಿ ಇರಿಸುವಲ್ಲಿ ಸಹಕರಿಸುತ್ತಿತ್ತು. ಕಮಲ ಮಹಲನ್ನು ಚಿತ್ರಾಂಗಿ ಮಹಲ್ ಎಂದು ಕೂಡ ಕರೆಯುತ್ತಾರೆ. ಅಂಕ ಸಮುದ್ರ ಪಕ್ಷಿಧಾಮ ವಿಜಯನಗರ ಜಿಲ್ಲೆ ಕಲ್ಯಾಣ ನದಿಗೆ ಅಡ್ಡಲಾಗಿ ಕಟ್ಟಿದಂತಹ ಅಣೆಕಟ್ಟು 101 TMC ಸಂಗ್ರಹಣಾ ಸಾಮರ್ಥ್ಯವನ್ನು ಹೊಂದಿದೆ. 498 MMSL ಮತ್ತು 378 ಚದರ ಕಿಲೋಮೀಟರ್ಗಳಷ್ಟು ನೀರಿನ ಹರಡುವಿಕೆ ಈ ಪ್ರದೇಶವನ್ನು ರೂಪಿಸಿದೆ. ಅಣೆಕಟ್ಟು ತನ್ನ ಆಳವಾದ ಅಡಿಪಾಯದಿಂದ 49.39 ಮೀಟರ್ ಎತ್ತರದಲ್ಲಿದೆ. ಜಲಾಶಯದಿಂದ ಹೊರಹೊಮ್ಮುವ ಎಡಕಾಲುವೆಗಳು ಇಡೀ ಕರ್ನಾಟಕಕ್ಕೆ ನೀರಾವರಿಗಾಗಿ ನೀರನ್ನು ಪೂರೈಸುತ್ತವೆ.
ವಿಜಯನಗರ ಜಿಲ್ಲೆಯ ನಂತರ ಲೆಂಗಿ ನೃತ್ಯವನ್ನ ತಾವು ನೋಡ್ತಾ ಇದ್ದೀರಾ. ಶ್ರೀ ನವೀನ್ ಕುಮಾರ್, ಲೆಂಗಿ ನೃತ್ಯ ಕಲಾ ತಂಡ, ಲಿಂಗನಾಯಕನಹಳ್ಳಿ, ವಿಜಯನಗರ ಜಿಲ್ಲೆ. ಅದಾದ ನಂತರ ಮುಂದಿನ ಸ್ತಬ್ಧ ಚಿತ್ರ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ಸಮಾಜ ಕಲ್ಯಾಣ ಇಲಾಖೆ.
ಜ್ಞಾನವೇ ದಿವ್ಯ ಜ್ಯೋತಿ.
ಜ್ಞಾನವೇ ದಿವ್ಯ ಜ್ಯೋತಿ ಎಂಬ ನಂಬಿಕೆಯೊಂದಿಗೆ 1999ರಲ್ಲಿ ಸ್ಥಾಪನೆಯಾಗಿದ್ದು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ವರ್ಷ ಸುಮಾರು 2.1 ಲಕ್ಷಕ್ಕೂ ಹೆಚ್ಚು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ಸಮುದಾಯದ ಮಕ್ಕಳು ಇಲ್ಲಿ ಅಧ್ಯಯನ ಮಾಡುತ್ತಿದ್ದಾರೆ. ಸಂಸ್ಥೆ ಕೇವಲ ಶಿಕ್ಷಣಕ್ಕಷ್ಟೇ ಸೀಮಿತವಾಗದೆ ವಿದ್ಯಾರ್ಥಿಗಳ ಸಮಗ್ರ ವ್ಯಕ್ತಿತ್ವದ ಬೆಳವಣಿಗೆಗೂ ಒತ್ತು ನೀಡುತ್ತದೆ. ಇಲ್ಲಿನ ಮಕ್ಕಳು ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳು.